ನಾವು ಇವಾಗ ಜಸ್ಟ್ ಸೂಲ್ ಬೆಳಿಕೋತಾ.
ದೊಡ್ಡ ವಾಯ್ಸ್ ಇಟ್ಕೊಂಡು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ನಿಧಾನ ಕೇಳ್ತಾ ಇದ್ದಾರೆ. ಅದಕ್ಕೆ ಗೈಸ್, ಒಬ್ಬೊಬ್ರ ಮನೆ ಒಂದೊಂದ್ ದಿನ ಮಾಡಿದ್ರೆ ಆರಾಮಾಗಿ ಒಬ್ರ ಮನೆ ನೀಟಾಗಿ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಬರ್ಬೋದು. ಅಯ್ಯೋ, ಅಷ್ಟೇ ಜಾಗ ನಾನೇ ಹೆಂಗೋಗೋದು? ಇವ್ರು ಯಾವಾಗ್ಲೂ ಏನಾದ್ರು ಒಂದ್ ಕೈ ಹುಡುಕ್ಬಿಟ್ಟು ಬೈಯಕ್ಕೆ ಅಂತಾನೆ ವೆಯ್ಟ್ ಮಾಡ್ತಾ ಇರ್ತಾರೆ.
ಕನಸು. ಕೆಲಸ ಮಾಡೋದಷ್ಟೇ.
ಪ್ರೂಫ್ ಇರ್ಬೇಕು. ಆ ನೋಡಿ, ಅಲ್ಲಿ ಬರ್ತಾ ಇದೆ. ಬಟ್ ಅದು ನಿಮಗೆ ದೂರ ತರ ಕಾಣಿಸುತ್ತೆ, ಅದು ದೂರ ಇಲ್ಲ.
Hi guys, welcome back to ಏನಮ್ಮ
My YouTube channel.
my YouTube channel
YouTube channel name ಏನು? Devika Beauty Vlogs.
Devika Beauty Vlogs.
ಹ್ಮ್
ನಾವು ಇವಾಗ ಜಸ್ಟ್ ಸೂಲ್ ಬೆಳಿಕೋತಾ ಇದ್ದೀವಿ.
ಅಲ್ಲೇ ಏನಕ್ಕೆ ಹೋಗ್ತಾ ಇದೀಯಾ?
ಅಲ್ಲೂ ಗೃಹಪ್ರವೇಶ ಮಾಡ್ಬೇಕಲ್ಲ, ಅದಕ್ಕೆ.
ನೀನೇ ಹೋಗಿ ಗುರುಪ್ರವೇಶ ಮಾಡ್ತೀಯಾ?
ಹ್ಮ್
ಮತ್ತೆ
ಹ್ಮ್
ಅಲ್ಲೂ ಗುರುಪ್ರವೇಶ ಮಾಡ್ಬೇಕಂತ ವೃದ್ಧಿ ಸೂಲ್ಬೆಲಲ್ಲಿ ಹೋಗಿ.
ಎಲ್ಲಿ?
ಅಲ್ಲೂ ಅಲ್ಲೂ ಗೃಹಪ್ರವೇಶ ಮಾಡ್ತಾರೆ, ಅದಕ್ಕೆ ಅಲ್ಲೂ ಹೋಗ್ತೀವಿ.
ಹೌದಾ? ಟೋಲ್ ಇದು ಮಾಡೋಗಿದೆ.
So hi guys,
so ಇವಾಗ ಮುಗೀತು. ಸೊ ಇವಾಗ ನೆಕ್ಸ್ಟ್ ಸೂಲ್ಬೆಲೆಗೆ ಹೋಗ್ತಾ ಇದೀವಿ, ಅಲ್ಲಿ ಫಂಕ್ಷನ್ ಅಟೆಂಡ್ ಮಾಡಬೇಕು. ಸೊ ಊಟ ಎಲ್ಲ ಮುಗೀತಿಲ್ಲಿ. ಸೊ ಊಟ ಮುಗಿದ್ರೆ ಸ್ವಲ್ಪ ಹೊತ್ತು ರೆಸ್ಟ್ ತಗೋಬೇಕು. ರೆಸ್ಟ್ ಇಲ್ಲ ಏನಿಲ್ಲ, ಊಟ ಮಾಡಿದ ತಕ್ಷಣನೇ ಹೊರಡ್ತಾ ಇದೀವಿ. ರೂಟ್ ಮ್ಯಾಪ್ ಹಾಕೊಂತಿದ್ಯಾ?
so hi guys.
Previous ಹಾಕಿದ ವಿಡಿಯೋದು ನೆಕ್ಸ್ಟ್ ಪಾರ್ಟ್ ಆಗಿರುತ್ತೆ ಇದು. ಸೊ ನಾವು ಇಲ್ಲಿಂದ ಗುರುಪ್ರವೇಶ ಮುಗಿಸ್ಕೊಂಡು ನೆಕ್ಸ್ಟ್ ಸೂಲ್ಬೇಲಲ್ಲಿ ಗುರುಪ್ರವೇಶ ಇತ್ತು. ನಾನು ಹಿಂದಿನ ಬ್ಲಾಗಲ್ಲೇ ಹೇಳ್ದ ಹಾಗೆ ಒಂದೇ ದಿನ ಈ ಎರಡೂ ಮನೇಲಿ ಗುರುಪ್ರವೇಶ ಇಟ್ಕೊಂಡಿದ್ರು. ಸೊ ಫಿಫ್ಟೀನ್ತು ಚೆನ್ನಾಗಿದೆ ಡೇ ಅಂತ ಹೇಳಿಬಿಟ್ಟು ತುಂಬ ಫಂಕ್ಷನ್ಗಳಿದ್ವು. ನಾ ಅವತ್ತಿನ ದಿನನೇ ನಾಲ್ಕು ಹೇಳ್ದಾಗೇ ತುಂಬ ಫಂಕ್ಷನ್ಗಳಿದ್ವು. ದಿನ ಚೆನ್ನಾಗಿದೆ ಅಂತಲೇ ಇರ್ಬೋದು, ಇಲ್ಲ ಕಂಟಿನ್ಯೂಸ್ ಆಗಿ ತ್ರೀ ಡೇಸ್ ರಜಾ ಸಿಕ್ಕುತ್ತೆ ಅನ್ನೋ ಕಾರಣಕ್ಕೋ ಏನೋ ತುಂಬ ಫಂಕ್ಷನ್ಗಳು ಇಟ್ಕೊಂಡಿದ್ರು. ಸೊ ನಾವು ಕೂಡ ಇವಾಗ ಹೊರಟ್ವು ಅಲ್ಲಿಗೆ. ಎಲ್ಲರೂ ಮಲ್ಕೊಂಡಿದ್ದಾರೆ. ಸೊ ನೋಡಿ, ಇಲ್ಲಿ ಜೋರ್ ಮಳೆ ಸ್ಟಾರ್ಟ್ ಆಗಿದೆ ಇವಾಗ. ಇವ್ರ ಕಡೆ ರೋಡ್ ಕ್ರಾಸ್ ಮಾಡ್ತಿದ್ದಂಗೆನೆ ಸೂಲ್ಬೆಲೆ ರೋಡು ಫುಲ್ ಜೋರ್ ಮಳೆ ಸುರಿತಾ ಇದೆ. ಹೆಂಗೋ ಬಿಸಿ ಬಿಸಿ ಅನ್ನುತ್ತೆ, ಸ್ವಲ್ಪ ಕೂಲ್ ಆಗ್ತಾ ಇದೆ. ಹಾ, ಕೂಲ್ ಆಗ್ತಾ ಇದೆ ಅದು. ಹಾ, ಎ ಸಿ ಬೇಡ, ನ್ಯಾಚುರಲ್ ಆಗಿ ಮಳೆ ಬರ್ತಾ ಇದೆ ಅಲ್ಲ, ನ್ಯಾಚುರಲ್ ಇಷ್ಟೊಂದು ಮಳೆ ಸುರಿತಾ ಇದೆ ಅಲ್ಲ ನೋಡಿ, ಇದೆ ಜೋರಾಗಿ ಬರ್ತಾ ಇದೆ ಅಂದ್ರೆ.
ಮಳೆ ಜಾಸ್ತಿ ಬಂದಿದ್ದು ನೆನಪಾಗೋದು ಧರ್ಮಸ್ಥಳಕ್ಕೆ ಹೋಗಿದ್ದು ಬಂದಿದ್ದು ದಿನಗಳೇ. ಹಾ ಹಾ ಬಿಸ್ಲೆ ಘಾಟ್ ಬಿಸ್ಲೆ ಘಾಟಲ್ಲಿ ಜೋರ್ ಮಳೆಲಿ ನೈಟ್ ಜರ್ನಿ ಅಂತ ನಮ್ಗೆ ಹಾರಿಬಲ್ ಆಗಿತ್ತು.
ಬೇಗ ಬೇಗ
ಸೊ ನಮಗೆ ಮಳೆಲ್ಲ ಕಾರಲ್ಲಿ ಹೋಗ್ಬೇಕಾದ್ರೆ ಅದೇ ನೆನಪಾಗುತ್ತೆ. ಸೊ ಅಲ್ಲಿ ಹೋಗಿ ಬಂದಿದ್ದೆ ನೆನಪು. ಅದೊಂಥರ ಸಖತ್ ಹಾರಿಬಲ್ ಆಗಿತ್ತು ನಾವು ಹೋದಾಗ. ಅದು ನೈಟು ಹೆವಿ ಮಳೆ, ಬಿಸ್ಲೆ ಘಾಟಲ್ಲಿ ಮಂಜು ಫುಲ್ ಕವರ್ ಆಗ್ಬಿಟ್ಟಿತ್ತು, ರೋಡ್ ಕೂಡ ಕಾಣಿಸ್ತಾ ಇರ್ಲಿಲ್ಲ. ಅಲ್ಲಿ ಫುಲ್ ಪಕ್ಕಕ್ಕೆ ಹೋಗಿ ನೋಡಿ ನೋಡಿ ಒಂದೊಂದು ಟರ್ನಿಂಗ್ಸ್ ಮಾಡೋರು. ಹೆಂಗಿತ್ತಾನೆ ಅದು? ನಿಂದು ಬೆಸ್ಟ್ ಡ್ರೈವಿಂಗ್ ಅನ್ಕೊಂತೀನಿ ಅದೆಲ್ಲ.
ಒಳ್ಳೆ ಎಕ್ಸ್ಪೀರಿಯನ್ಸ್, ಒಳ್ಳೆ ಎಕ್ಸ್ಪೀರಿಯನ್ಸ್,
ಹಾ, ಕೇಳ್ಸೋದೇ ಇಲ್ಲ.
ಒಳ್ಳೆ ಎಕ್ಸ್ಪೀರಿಯನ್ಸು ಅಂದೆ.
ಮತ್ತೆ ಇಷ್ಟು ದೊಡ್ಡ ವಾಯ್ಸ್ ಇಟ್ಕೊಂಡು ಒಳ್ಳೆ ಎಕ್ಸ್ಪೀರಿಯನ್ಸ್ ಅಂತ ನಿಧಾನ ಕೇಳ್ತಾ ಇದ್ದಾರೆ. ಇದು ಸ್ವಲ್ಪ ಈ ಕಡೆ ಕಮ್ಮಿ ಆಯ್ತು. ಇಲ್ಲ, ಅಲ್ಲಿ ಜೋರು ಮಳೆ ಇತ್ತು, ಇಲ್ಲಿ ಬರ್ತಾ ಬರ್ತಾ ಮಳೆ ಸ್ವಲ್ಪ ಕಮ್ಮಿ ಆಗಿದೆ. ಹಾಗೆ ಇಲ್ಲಿ ಬಿಸಿಲು ಕೂಡ ಬರ್ತಾ ಇದೆ. ಸೊ ಮನೆ ಹತ್ರ ರೀಚ್ ಆದ್ವು. ನಾವೇ ಲಾಸ್ಟ್ ಏನೋ ಅಲ್ಲ ಬಂದಿರೋದು ಮನೆ.
ತಿಳಿದು
ರೀಚ್ ಆದ್ವು. ಅಲ್ಲಿಂದ ಏನೊಂದು ಹಾಫ್ ಆನ್ ಅವರ್ ಅಷ್ಟೇ ಇಲ್ಲಿಗೆ ಅವ್ರ ಮನೆ ಹತ್ರಕ್ಕೆ. ಸೊ ಇವತ್ತೇನಂತ ಟ್ರಾಫಿಕ್ ಏನಿರಲಿಲ್ಲ, ಆರಾಮಾಗಿ ಬಂದ್ವು. ಒಳ್ಳೆ ಮಳೆ, ಚೆನ್ನಾಗಿ. ಅಷ್ಟು ದೂರ ಮಳೆ ಇತ್ತು, ಅಷ್ಟು ದೂರ ಅಂದರೆ ಮಳೆನೇ ಇಲ್ಲ, ಫುಲ್ಲು ಬಿಸಿಲು.
ಇಲ್ಲೇ ಇಲ್ಲ ಜಾಗ, ಜಾಗ ಇಲ್ಲ, ಅಲ್ಲೇ ನಿಲ್ಸೋದು, ಹಿಂದೆ ನಿಲ್ಲಿಸು.
ಹಾಂ, ಜಾಗ ಇಲ್ವಾ? ರೋಡಲ್ಲೆಲ್ಲ ಹಾಕ್ಬಿಟ್ಟಿದ್ದಾರೆ ಗಾಡಿನೆಲ್ಲ, ಅಂದ್ರೆ ಆರಾಮಾಗಿ ಅಲ್ಲಿ ಮುಂದೆ ಹಾಕ್ಬೋದಾಗಿತ್ತಲ್ಲ. ಊರವರೆಲ್ಲ ಗೃಹಪ್ರವೇಶ ಮುಗಿಸ್ಕೊಂಡು ಹೋಗ್ತಾರೆ, ನಾವಿವಾಗ ಹೋಗ್ತಾ ಇದೀವಿ. ಅದಕ್ಕೆ ಗಾಯ್ಸ್, ಒಬ್ಬೊಬ್ರ ಮನೆ ಒಂದೊಂದು ದಿನ ಮಾಡಿದರೆ ಆರಾಮಾಗಿ ಒಬ್ರ ಮನೆ ನೀಟಾಗಿ ಟೈಮ್ ಸ್ಪೆಂಡ್ ಮಾಡ್ಬಿಟ್ಟು ಬರ್ಬೋದು. ಈ ಥರ ಇಬ್ಬರು ಟೈಮ್ ಹಾಂ ಇಬ್ಬರು ಟೈಮ್ ಸ್ಪೆಂಡ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ಇರ್ಬೋದು.
ಬರ್ಬೋದು ಬರ್ಬೋದು.
ಏ, ನನ್ನ ವಾಯ್ಸ್ ನಂಗೆ ಯಾಕೋ ಥರ ಅನ್ನಿಸ್ತಿತ್ತು.
ಇದು ಒಂದು ಅಡ್ಡ
ಈಗ ಎರಡು ಕಡೆ ಅಂದರೆ ಅಲ್ಲೂ ಇರೋಕ್ಕಾಗಲ್ಲ, ಇಲ್ಲೂ ಇರೋಕ್ಕಾಗಲ್ಲ. ಅದ್ರಲ್ಲಿ ಬೇರೆ ಒಂದು ಸ್ವಲ್ಪ ಟಯರ್ಡ್ ಆಗಿರುತ್ತೆ, ಮೇಕಪ್ ಎಲ್ಲ ಸ್ವಲ್ಪ ಡಲ್ ಆಗಿರುತ್ತೆ. ಊರೆಲ್ಲ ನೋಡಿದ್ರೆ ಫುಲ್ಲು ನಿದ್ದೆ ಮಾಡ್ತಾ ಇದ್ದಾರೆ. ಅಲ್ಲಿ ನೋಡಿದ್ರೆ ಅಲ್ಲಿಬ್ರು ಫ್ಲ್ಯಾಟ್.
ಎಲ್ಲ ಆಯ್ತು.
ಸೊ ಮೇಕಪ್ ಎಲ್ಲ ಡಲ್ ಆಯಿತು ಅನ್ನೋದಕ್ಕೆ ಅನಿ ಹೇಳ್ತಾ ಇದ್ರು, ಅಕ್ಕ ಮನೆ ಗುರುಪ್ರವೇಶಕ್ಕೆ ಇಷ್ಟೊಂದು ರೆಡಿಯಾಗಿ ಇಷ್ಟೊಂದು ಟೈಮ್ ತಗೊಂಡು ಎಲ್ಲ ರೆಡಿ ಮಾಡ್ಕೊಂಡಲ್ವಾ, ಮತ್ತು ನಮ್ಮನೆ ಗುರುಪ್ರವೇಶಕ್ಕೆ ಹೆಂಗೆ ಮಾಡ್ತೀಯ, ಎಷ್ಟು ಟೈಮ್ ಬೇಕು ನಿನಗೆ ಅಂತ ಕೇಳ್ತಾಯಿದ್ರು. ಸೊ ನನಗೆ ರೆಡಿ ಆಗೋದಂದರೆ ಬೇಸಿಕಲಿ ಇಷ್ಟ. ಸೊ ಸ್ಯಾರಿ ಹಾಕ್ಕೊಂಡಾಗೆಲ್ಲ ನೀಟಾಗಿ ಅದಕ್ಕೆ ತಕ್ಕನಾಗಿ ರೆಡಿ ಆಗಬೇಕು. ಮತ್ತು ಆ ನಾವೇನು ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ, ನನಗೆ ಆ ಆ ಥೀಮಿಗೆ ನೀಟಾಗಿ ರೆಡಿ ಆಗಬೇಕು ಅನ್ನೋದು ನನಗಿರುತ್ತೆ. ಸೊ ನಾನು ಎಲ್ಲಿಗೆ ಹೋಗ್ತೀನಿ ಅಲ್ಲಿಗೆ ನನಗೆ ಪ್ರೆಸೆಂಟಬಲ್ ಆಗಿ ಇಟ್ಕೊಳ್ಳೋದಕ್ಕೆ ನಂಗೆ ಇಷ್ಟಪಡ್ತೀನಿ. ಸೊ ನಾನು ಅದೇ ಥರನೇ ಕ್ಯಾರಿ ಮಾಡ್ತೀನಿ. ಸೊ ಅದನ್ನೇ ಹೇಳ್ತಾ ಇದ್ದೆ. ಜಾಗ ಬಿಟ್ಟಿದಾರಾ?
ಫಸ್ಟ್ ಆ್ಯಕ್ಚುಲಿ ಇಲ್ಲೇ ಮನೆ, ಹಳೆ ಮನೆ ಇದ್ದಿದ್ದು, ಇವಾಗ ಬೇರೆಯವರಲ್ಲಿ ಕಟ್ಕೊತಾ ಇದ್ದಾರಲ್ಲ ಅವ್ರ ರಿಲೇಟಿವೇನೆ, ಹಾಗಾಗಿ ಅಲ್ಲೇ ಜಾಗ ಐತೆ ಅನ್ಕೊಂಡಿದ್ದು ಆ ಬಿಲ್ಡಿಂಗು. ಅಯ್ಯೋ ಅಷ್ಟೇ ಜಾಗ, ನಾನೇ ಹೆಂಗೋಗೋದು? ಶ್ರುತಿ ಬಟ್ಟೆ ಎತ್ಕೊಂಬ ಮಗನೆ. ವಾ, ಆ ಕಡೆ ಮೇನ್ ರೋಡ್ ಕಡೆ. ಹ್ಞೂ, ಹತ್ತು ಮೇಲೆ ನೋಡಿ, ಇಲ್ಲಿ ಕಾಲ ದಾರಿಲಿ ಹೋಗ್ತಾ ಇದೀವಿ ನಾವು. ಹಿಡ್ಕೊ ಇಲ್ಲಿ.
ಎಲ್ಲೂ ವಿಡಿಯೋ ಮಾಡಕ್ಕೆ ಅಮ್ಮ, ಇದ ಮನೆ.
ಫಸ್ಟ್ ಆ್ಯಕ್ಚುಲಿ ಇಲ್ಲೇ ಮನೆ, ಹಳೆ ಮನೆ ಇದ್ದಿದ್ದು, ಇವಾಗ ಬೇರೆಯವರಲ್ಲಿ ಕಟ್ಕೊತಾ ಇದ್ದಾರಲ್ಲ ಅವ್ರ ರಿಲೇಟಿವೇನೆ, ಹಾಗಾಗಿ ಅಲ್ಲೇ ಜಾಗ ಐತೆ ಅನ್ಕೊಂಡಿದ್ದು ಆ ಬಿಲ್ಡಿಂಗು. ಅಯ್ಯೋ ಅಷ್ಟೇ ಜಾಗ, ನಾನೇ ಹೆಂಗೋಗೋದು? ಶ್ರುತಿ ಬಟ್ಟೆ ಎತ್ಕೊಂಬ ಮಗನೆ. ವಾ, ಆ ಕಡೆ ಮೇನ್ ರೋಡ್ ಕಡೆ. ಹ್ಞೂ, ಹತ್ತು ಮೇಲೆ ನೋಡಿ, ಇಲ್ಲಿ ಕಾಲ ದಾರಿಲಿ ಹೋಗ್ತಾ ಇದೀವಿ ನಾವು. ಹಿಡ್ಕೊ ಇಲ್ಲಿ.
ಹ್ಮ್.
ನಡೀರಿ. ಹಂಗೆ ತುಂಬ ದಿನ ಆದ್ಮೇಲೆ ಬಂದರೆ ಹೀಗೇನೆ. ಆ ಕಡೆ ಬಂದಾಗ ಅವಾಗ ಜಾಗ ಇತ್ತು, ಇವಾಗ ಇನ್ನೊಬ್ರು ಇಲ್ಲಿ ಮನೆ ಕಟ್ಕೊತಾ ಇದ್ದಾರೆ. ಇದೇ ಜಾಗದಲ್ಲಿ ಅವ್ರ ಮನೆ ಇತ್ತು ಫಸ್ಟು, ಇವಾಗ ಅವ್ರು ಹಿಂದಕ್ಕೆ ಕಟ್ಕೊಂಡು ಹೋಗಿದ್ದಾರೆ. ಇಲ್ಲಿ ನೋಡಿ ನಮ್ಮ ಪರಿಸ್ಥಿತಿನ ಹೆಂಗೈತೆ ಅಂತ. ಎಲ್ಲಿ ಬರ್ಬೇಕು ಕಾಯ್ತಾ ಇರ್ತೀರಲ್ವಾ?
ನೋಡಿ ಹೇಳು.
ಹಾಂ, ಇವ್ರು ಯಾವಾಗಲೂ ಏನಾದ್ರು ಒಂದು ಕೈ ಹುಡುಕ್ಬಿಟ್ಟು ಬೈಯಕ್ಕೆ ಅಂತಾನೆ ವೆಯ್ಟ್ ಮಾಡ್ತಾ ಇರ್ತಾರೆ.
ಅಲ್ಲಡಲ್ಲ ಅಡ್ಡ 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 ಅಡ್ಡ.
ಅವಾಗ ಬಂದ್ಯಾ, ಇವಾಗ ಬಂದ್ಯಾ. ನನ್ ಅವ್ರ ಮಗ ನೋಡಿ ಇಲ್ಲಿ.
ಹಾ, ಹೋಗಮ್ಮ.
ಸೊ ನಾವು ಬಾಗಿಲಿಗೆ ಹೋದ ತಕ್ಷಣನೇ ಅನಿಯವರ ಅಕ್ಕ ಸಿಕ್ಕಿದ್ರು, ಅವ್ರನ್ನ ಮಾತಾಡಿಸ್ಬಿಟ್ಟು ಒಳಗಡೆ ಹೋದ್ವು. ಆಲ್ರೆಡಿ ಫೋಟೋಗ್ರಾಫರ್ ವೆಯ್ಟ್ ಮಾಡ್ತಾಯಿದ್ರು, ಬನ್ನಿ ಗ್ರೂಪ್ ಫೋಟೋ ತೆಗಿಬೇಕು, ಫ್ಯಾಮಿಲಿ ತೆಗಿಯೋಣ ಬನ್ನಿ ಅಂತ. ಸೊ ಅವರು ಎಲ್ಲ ರೆಡಿ ಆಗಿದ್ರು, ನಿಂತ್ಕೊಂಡಿದ್ರು. ಸೊ ನಾವು ಹೋಗಿ ಕ್ವಿಕ್ಕಾಗಿ ಒಂದು ಫೋಟೋನ ತೆಗೆಸ್ಕೊಂಡ್ವು. ಹಾಗೆ ನನ್ನ ಮೊಬೈಲ್ ಕೊಟ್ಬಿಟ್ಟು ವಿಡಿಯೋಗ್ರಾಫರ್ ಇದ್ರಲ್ಲ ಅವ್ರ ಕೈಲೇನೆ ಒಂದು ಜಸ್ಟ್ ಹಾಗೆ ವಿಡಿಯೋ ಮಾಡಿಬಿಡಿ. ಸೊ ಕಂಪ್ಲೀಟ್ ಫ್ಯಾಮಿಲಿ ಫೋಟೋ ನನ್ನ ಹತ್ರ ಇರಲಿಲ್ಲ, ಸೊ ಇರಲಿ ಅಂದ್ಬಿಟ್ಟು ಹಾಗೆ ವಿಡಿಯೋ ತ ವಿಡಿಯೋನು ಹಾಗೆ ಒಂದು ಫೋಟೋ ಕ್ಲಿಪ್ಪಿಂಗು ತೊಗೊಳ್ಳಿ ಅಂತ ಹೇಳ್ಬಿಟ್ಟು ತಗೊಂಡೆ. ಹಾಗೆಯೇ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿದರು. ನಾನು ಮೊದಲು ಹೋಗಿದ್ದಲ್ಲ, ಆ ಮನೇಲಿ ಬಂದ್ಬಿಟ್ಟು ಲಕ್ಷ್ಮೀ ಪೂಜೆ ಮಾಡಿದರು. ಸೊ ಇಲ್ಲಿ ಸತ್ಯನಾರಾಯಣ ಸ್ವಾಮಿ ಪೂಜೆ ಮಾಡಿ ಪ್ರಸಾದ ತಗೊಂಡು ಹಾಗೆಯೇ ದೇವರಿಗೆ ಅಕ್ಷತೆ ಎಲ್ಲ ಹಾಕಿ ಸೊ ಬಟ್ಟೆ ಎಲ್ಲ ಇಟ್ಕೊಂಡ್ವು. ತುಂಬ ಚೆನ್ನಾಗಿ ಮಾಡಿದರು. ಸೊ ಅದೇ ಹೇಳಿದ್ನಲ್ವಾ, ಒಂದು ಒಂದೇ ಮನೇಲಾದರೆ ಈ ಥರ ಪೂಜೆಗಳನ್ನೆಲ್ಲ ಬೆಳಗ್ಗೆಯಿಂದ ಸಂಜೆ ತನಕ ನೋಡಿಕೊಂಡು ಎಲ್ಲನೂ ಅಟೆಂಡ್ ಮಾಡಿಕೊಂಡು ನಾವು ನೋಡ್ಬೋದು. ಬಟ್ ಇಲ್ಲಿ ಹೆಂಗಾಯಿತು ಅಂದರೆ ನಮಗೆ ಒಂಥರ ಗಡಿಬಿಡಿ ಗಡಿಬಿಡಿಲಿ ಅಲ್ಲೂ ಕರೆಕ್ಟಾಗಿರೋಕ್ಕಾಗಲಿಲ್ಲ, ಇಲ್ಲೂ ಕರೆಕ್ಟಾಗಿರೋಕ್ಕಾಗಲಿಲ್ಲ ಅನ್ನೋ ಥರ ಆಯಿತು. ಸೊ ನೋಡಿದ್ರಲ್ವ, ಅಲ್ಲೂ ಕೂಡ ಜಾಸ್ತಿ ಹೊತ್ತು ಟೈಮ್ನ ಸ್ಪೆಂಡ್ ಮಾಡೋಕ್ಕೋಗಿಲ್ಲ, ಕ್ವಿಕ್ಕಾಗಿ ಇಲ್ಲಿಗೆ ಬಂದವು. ಸೊ ಇಲ್ಲೂ ಅಷ್ಟೇ, ಆಲ್ಮೋಸ್ಟ್ ನಾವು ಇಲ್ಲಿಗೆ ಬರೋ ಅಷ್ಟೊತ್ತಿಗೆ ಒಂದು ತ್ರೀ ತರ್ಟಿ ಆಗಿತ್ತು. ಸೊ ಆಲ್ಮೋ ಎಲ್ಲ ಜನಗಳೆಲ್ಲ ಬಂದ್ಬಿಟ್ಟು ಹೋಗಿದ್ರು. ಕ್ಲೋಸ್ ರಿಲೇಟಿವ್ಸ್ ಅಲ್ವಾ, ಅವರೆಲ್ಲರೂ ಇದ್ದರು. ಇನ್ನು ಮಾಮೂಲಿ ಬಂದು ಬಂದು ಹೋಗೋರೆಲ್ಲ ಬಂದ್ಬಿಟ್ಟು ಹೋಗ್ಬಿಟ್ಟಿದ್ರು. ಇನ್ನು ನಮ್ಮ ಫ್ಯಾಮಿಲಿಯವರೆಲ್ಲರೂ ಅಲ್ಲೇ ಇದ್ದರು. ಸೊ ನಾವು ಹೋಗಿದ್ದು ಲೇಟ್ ಅಲ್ವಾ, ಎಲ್ಲರೂ ಅದೇ ಹೇಳ್ತಾಯಿದ್ರು, ಸಾಕ ಟೈಮು ಹಿಂಗೆ ಬಂದಿದೆಯಲ್ಲ ಅಂತ. ಆದರೂ ಅವ್ರಿಗೆ ಗೊತ್ತಿತ್ತು, ಸೊ ಅಲ್ಲಿ ಮುಗಿಸ್ಕೊಂಡೇ ಇಲ್ಲಿಗೆ ಬರೋದು, ಯಾಕೆಂದರೆ ಅದು ನಮ್ಮನೆಗೆ ಹತ್ತಿರ ಇತ್ತಲ್ವ, ಹಾಗಾಗಿ ಅಲ್ಲಿ ಮುಗಿಸ್ಕೊಂಡೆ ಇವ್ರು ಬರೋದು ಅಂತ ನಾನು ಫಸ್ಟೇ ಹೇಳಿದ್ದೆ, ಅದನ್ನು ಮುಗಿಸ್ಕೊಂಡು ಬರ್ತೀವಿ ಅಂತ. ಹಾಗೆ ಫೋಟೋಗ್ರಾಫರು ಸೊ ಫೋಟೋ ತಗೋ ತೆಗೀರಿ ಅಂದ್ಬಿಟ್ಟು ಅವರು ಕೂಡ ಅಷ್ಟೇ ತುಂಬ ಫೋಟೋಗಳನ್ನ ತೆಗೆದ್ರು, ಸಿಂಗಲ್ ಫೋಟೋಗಳನ್ನ ಎಲ್ಲ ತೆಗೆದ್ರು. ಹಾಗೆ ಇವರು ನಮ್ಮಣ್ಣ ಅವರು ಕೂಡ ತುಂಬ ದಿನ ಆಗಿತ್ತು ಸಿಕ್ಕಿ, ಆಲ್ಮೋಸ್ಟ್ ಇಯರ್ ಆಗ್ತಾ ಬಂತು, ನಾವು ನೋಡೇ ಇರಲಿಲ್ಲ. ಸೊ ಹೇಗೆ ಅಂದರೆ ನಮ್ಮ ರಿಲೇಟಿವ್ಸ್ ಎಲ್ಲ ಇಲ್ಲಿ ಅಕ್ಕಪಕ್ಕ ಸರೌಂಡಿಂಗಲ್ಲೇ ಇರ್ತಾರೆ. ಬಟ್ ಆದರೆ ನಾವು ಈ ಥರ ಫಂಕ್ಷನ್ಗಳಲ್ಲೇ ಎಲ್ಲರನ್ನೂ ಮೀಟ್ ಮಾಡೋದು. ನಾರ್ಮಲಾಗಿ ಮನೆಗೆ ಹೋಗೋದು ಅದೆಲ್ಲ ಸ್ವಲ್ಪ ಕಮ್ಮಿನೇ ಅಂತ ಹೇಳ್ಬೋದು. ಏಕೆಂದರೆ ಎಲ್ಲ ವರ್ಕಲ್ಲಿರೋದ್ರಿಂದ ಎಲ್ಲರೂ ಕೂಡ ವರ್ಕಲ್ಲೇ ಇದ್ದಾರೆ, ಯಾರೂ ಕೂಡ ಸುಮ್ಮನೆ ಇಲ್ಲ. ಹಾಗಾಗಿ ಏನಂದರೆ ಅವ್ರಿಗೆ ಸಿಗೋದೇ ಸ್ಯಾಟರ್ಡೆ ಸಂಡೇ ರಜಾ. ಸ್ಯಾಟರ್ಡೆ ಸಂಡೇಲಿ ಎಲ್ಲರೂ ಫ್ಯಾಮಿಲಿ ಜೊತೆನೇ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋ ಥರ ಇರುತ್ತೆ. ಹಾಗಾಗಿ ನಾವೆಲ್ಲರೂ ಈ ಥರ ಒಕೇಶನ್ ಯಾವುದಾದ್ರೂ ಇದ್ದರೆ ಸೊ ಎಲ್ಲರೂ ಮೀಟ್ ಮಾಡೋದು. ಸೊ ನನಗೆ ಅಂತೂ ಸಖತ್ ಇಷ್ಟ ಆಗುತ್ತೆ ಈ ಥರ ಫ್ಯಾಮಿಲೀಸ್ ಜೊತೆ ಎಲ್ಲ ಟೈಮ್ನ ಸ್ಪೆಂಡ್ ಮಾಡೋದು, ತುಂಬಾ ಖುಷಿ ಕೊಡುತ್ತೆ. ಸೊ ಆದಷ್ಟು ಟೈಮ್ನ ನಾನು ಅಲ್ಲೇ ಸ್ಪೆಂಡ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ನಾನು ಹಿಂದಿನ ದಿನನೇ ಗಿಫ್ಟ್ ಎಲ್ಲ ತೊಗೊಂಡಿದ್ದಲ್ವ, ಅಲ್ಲಿ ಅವ್ರಿಗೆ ಕೊಟ್ಬಿಟ್ಟು ಇನ್ನು ಇಲ್ಲಿ ಇವ್ರಿಗೆ ತೊಗೊಂಡಿದ್ದನ್ನು ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೆ. ಸೊ ಅದನ್ನು ಕೂಡ ಕೊಡ್ತಾಯಿದ್ದೀನಿ. ಇವರೇ ಇವ್ರದ್ದೇ ಮನೆ, ಜ್ಯೋತಿ ಹಾಗೆ ಕೃಷ್ಣ ಅಣ್ಣ ಅಂತ ಜ್ಯೋತಿ ಅಕ್ಕ. ಸೊ ಅವ್ರದ್ದು ಮನೆ ಗುರುಪ್ರವೇಶ. ಸೊ ಅವರಿಗೆ ನಾನು ಕೊಡ್ತಾಯಿದ್ದೆ. ಆಮೇಲೆ ಅನಿ ನಾನೇ ಕರೆದೆ, ಬನ್ನಿ ಇಬ್ಬರು ಕೊಡೋಣ ಅಂತ. ಹಾಗೆ ಒಂದು ಫೋಟೋ ಫೋಟೋ ತೊಗೊತೀನಿ ಅಂತ ಹೇಳ್ಬಿಟ್ಟು ನಿಂತ್ಕೊಳ್ಳಿ ಅಂತ ಹೇಳ್ಬಿಟ್ಟು ಅದನ್ನು ಒಂದು ಫೋಟೋ ತೆಗೆದ್ರು. ಇಲ್ಲೇ ನಾವು ಒಂದು ಸ್ವಲ್ಪ ಜಾಸ್ತಿ ಫೋಟೋ ತೆಗೆಸ್ಕೊಂಡಿರೋದು ಅಂತ ಹೇಳೋದು. ನಾವು ಯಾವ ಫಂಕ್ಷನಲ್ಲೂ ಅಷ್ಟೊಂದು ನಮ್ಮ ಮೊಬೈಲ್ಗಳಲ್ಲೇ ನಾವು ಬ್ಯುಸಿಯಾಗಿ ಹೋಗಿರ್ತೀವಿ, ಜಾಸ್ತಿ ಫೋಟೋ ತೆಗೆಸ್ಕೊಳ್ಳಲ್ಲ. ಬಟ್ ಇಲ್ಲಿ ಫೋಟೋಗ್ರಾಫರ್ ಎಷ್ಟು ಆ್ಯಕ್ಟಿವ್ ಆಗಿದ್ರು ಅಂದರೆ, ಸೊ ನಮ್ಮನ್ನ ಕರೆದು ಕರೆದು ಫೋಟೋ ತೆಗೆಸ್ತಾ ಇದ್ರು.
ಸೊ ಇಲ್ಲಿ ಪೂಜೆ ಎಲ್ಲ ಮುಗೀತು, ಕುತ್ಕೊಂಡಿದ್ವು. ಎಷ್ಟು ತಣ್ಣು ಗಾಳಿ ಬರ್ತಾ ಇದೆ ಗೊತ್ತಾ, ಇಲ್ಲಿ ಮನೆಗಳೆಲ್ಲ ಇಲ್ವಲ್ಲ, ಸೊ ಅಕ್ಕಪಕ್ಕ ಸ್ವಲ್ಪ ದೂರ ದೂರ ಮನೆಗಳು ಹಳ್ಳಿಯಲ್ಲಲ್ವಾ, ಗಾಳಿ ತಣ್ಣಗೆ ಬರ್ತಾ ಇದೆ. ನಮ್ಮ ಮನೆ ಅದನ್ನೇ ಹೇಳ್ತಾ ಇದ್ರು. ಅದೇ ಹೇಗಿದೆ ವಾತಾವರಣ ಇಲ್ಲಿ?
ವಾತಾವರಣ ಎಲ್ಲ ಆಬ್ವಿಯಸ್ಲಿ ಚೆನ್ನಾಗಿ.
ಅಲ್ಲಿ ವಾತಾವರಣ.
ಕೂಲಾಗಿದೆ, ಮಳೆ ಬಂದ ಬೇರೆ ಹೋಗಿದೆ. ಏನಕ್ಕ ಕೀರ್ತಿ ಅಮ್ಮ ಮಂಜುಕ್ಕ ನೋಡ್ತಾ ಇದ್ದಾರೆ. ದೇವಿಕ ಏನೋ ಫೋನ್ ಅಕ್ಕ ಮಾತಾಡ್ಕೊಂಡಿದ್ದಾಳೆ ಅಂತ.
ಇಲ್ಲಿ
ಬೈ ಅದನ್ನೇ ಬೈ ಅದೆಲ್ಲ ಇಟ್ಕೊಂತೀನಿ ಹಂಗೆ. ಪ್ರೂಫ್ ಇರ್ಬೇಕು. ಆ ಪ್ರೂಫ್ ಇರ್ಬೇಕು.
ದೇವಿಕಾ, ಇವತ್ತಿದ್ದು ನಾಳೆ ನಾಳಿದ್ದು ಹೋಗ್ಬೇಕು.
ಆ
ಇವತ್ತಿದ್ದು ನಾಳೆ. ಆನಂದ್ ಕರೀತಾ ಇದ್ದ ಬಾ.
ಊಟ ಮಾಡಕ್ಕ
ದೇವಿ ಅವಳು ತಿಂದಿಲ್ಲ ಹೋಗ್ರಮ್ಮ ಜ್ಯೋತಿ.
ಅಕ್ಕ ಇವಾಗ ಎಲ್ಲಿ ತಿನ್ನೋದೇನೆ?
ಮತ್ತೆ ಆನಂದ ಕರೀತಾರಲ್ಲ.
ನೀನ್ ಆನಂದ ಊಟ ಮಾಡಲ್ಲ ಬಿಡಿ, ಇಷ್ಟು ಬೇಗ ಊಟ ಮಾಡ್ಬಿಡ್ತಾರ ಅವರು. ಬೈರಿ ಯಾಕೆ
ಯಾರು ಬಂದವ್ರ?
ನೋಡು, ಮನೆ ಬೈರಿ ಅಂತ ಇಟ್ಕೊಂಡಿದೀನಿ, ಬೈತಾ ಇಲ್ಲ.
ಇಲ್ಲಪ್ಪ, ನೋಡ್ಕೊಂಡಿಲ್ಲಪ್ಪ ನಾನು.
ಏನೇನ್ ಇಡ್ಬೇಕು ಅಂತ
ನೀನ್ ತಿರ್ಗಿ ಎರಡ್ ತಿರ್ಗಿ ತಿರ್ಗಿ ಹೋಗ್ಬೇಕಲ್ಲ.
ಅಲ್ಲ, ಇವನ್ ಮತ್ತೆ ನಮ್ಮನೆಗ್ ಬಂದ್ ಮಾಡ್ಬೇಕಲ್ವಾ, ಅದಕ್ಕೇನೆ.
ನೋಡ್ದಕ್ಕ ಹೇಳ್ತಾರೆ, ನಾನು ಮಾತ್ರ ಬಿಡ್ತಾರೆ ಎಲ್ಲಾನ.
ನಂಗೆ ಅಂತೂ ಏನು ಗೊತ್ತ ನಂಗೆ ಅಂತೂ ಏನು ಗೊತ್ತಿಲ್ಲ.
ಆಯ್ತು, ಐನಾರು ಐನಾರು ಹೇಳ್ಕೊಟ್ಬಿಟ್ಟು ನನ್ ಬಂದೇ ಇಲ್ಲ, ನಾನು ಇವಾಗೆ ಬಂದಿರೋದು.
ನೀವು ಸುನೀತಾ ಎಲ್ಲ ನೋಡ್ಕೊಂಡಿರ್ಬೇಕು. ಪರವಾಗಿಲ್ಲ, ಬೇರೆ ಮನೆ ನೋಡಿರ್ತಿಯಲ್ಲ ಸಾಕು.
ಹೇಳ್ತೀನಿ ಇವಾಗ ರೆಕಾರ್ಡ್ ಮಾಡಿ ಇಕ್ಕೊಂಬಿಡುವ ನೀನು.
ಹಾ
ಆಮೇಲೆ ಏನಾದ್ರು ಇದ್ ಮಾಡೋದ್ ಬೇಡ, ನಾನು ಹೇಳೋದ್ ಬೇಡ, ನೀನೇ ಮಾಡ್ಕೊಡು.
ಮುಗ್ದೋಗೈತಲ್ಲ ರೆಕಾರ್ಡ್ ಮಾಡ್ಕೊಳಕ್ ಇವಾಗ.
ನಾನು ಹೇಳ್ತೀನಲ್ಲ
ಬಾಯಲ್ಲಿ ಹೇಳ್ಬಾರ್ದು, ಅಲ್ಲಿ ಮಾಡಿ ತೋರ್ಸ್ಬೇಕು ನೀವು ಅಲ್ಲಿ.
ನಡಿ, ಇಕ್ಕಿರೋದ್ ಹಂಗೆ ಇದೆ, ತೋರಿಸ್ತೀನಿ ನಡಿ.
ಇನ್ನು ನಿಮ್ಮನೆ ಐತಲ್ಲ ಬಿಡಿ, ನಮ್ಮನೆ ಮಾಡ್ಬಿಟ್ಟು ನಂಗೆ ತೋರ್ಸ್ಕೊಡಿ, ಆಮೇಲೆ ನಾನು ನಿಮ್ಮ ಮನೆಗೆ ಬಂದು ಮಾಡ್ತೀನಿ.
ಇಕ್ಕಿರೋದ್
ತೋರ್ಸ್ಕೊಟ್ಟಿದ್ದೆಲ್ಲನೂ
ನೋಡು, ಬಾಸು ಹೇಳ್ತದ ನೋಡಲಿ.
ಫೀಲಿಂಗ್ ಹೋಗ್ತಾ ಇದಾರೆ ಅಂತ. ಹ್ಮ್
ಹಾಗೆ ಸಂಜೆ ಆಗ್ತಾ ಆಗ್ತಾ ಜೋರು ಮಳೆ ಕೂಡ ಸ್ಟಾರ್ಟ್ ಆಯಿತು. ಸೊ ಸುನೀತಾ ಇವರೆಲ್ಲ ಹೊರಡ್ತಿದ್ರು, ಏಕೆಂದರೆ ಅವರಿಗೆ ನೆಕ್ಸ್ಟ್ ಡೇ ಕೆಲಸ ಇತ್ತು ಅಂದ್ಬಿಟ್ಟು ಅವರು ಸಂಜೆ ಒಂದು ಫೈವ್ ತರ್ಟಿ ಅವ್ರಿಗೂ ಇದ್ದರು. ಸೊ ಅವರೆಲ್ಲ ಹೊರಟರು. ಅದಕ್ಕೇ ಜ್ಯೋತಿ ಅಕ್ಕ ಬೇಜಾರು ಮಾಡ್ಕೊಂಡಿದ್ರು, ಸೊ ಹೋಗ್ತಾ ಇದ್ದಾರಲ್ವ ಅಂತ. ಅದೊಂಥರ ಹೆಂಗಾಗ್ಬಿಡುತ್ತೆ ಅಂದರೆ, ಬಂದಿಲ್ಲ ಅಂದರೆ ಓಕೆ, ನೋಡಿಲ್ಲ ಯಾರ್ದು ಅಂದರೆ ಅದೇನು ಫೀಲ್ ಆಗಲ್ಲ. ಬಟ್ ಯಾರಾದರೂ ಬಂದ್ಬಿಟ್ಟು ಹೋಗ್ತಾಯಿದ್ರೆ ಸೊ ಅದೊಂಥರ ಫೀಲ್ ಆಗುತ್ತೆ. ಸೊ ಅದು ನನಗೂ ಕೂಡ ಆಗುತ್ತೆ.
ಸುದ್ದಿ ಅಕ್ಕ ಪಪ್ಪ ಅಮ್ಮ ಬಾಸಿ ಸಿಂಗಿಂಗ್ ಸ್ಟೈಲ್.
ಒಣಗಾಕದ ಮಳೆ ಬಂದ್ರೆ.
ರೀಲ್ಸ್ ಮಾಡ್ಕೊಳ್ಳೋದಕ್ಕೆ ಅಂತ ಟೆರಸ್ ಮೇಲೆ ಬಂದಿದ್ವು. ಇಲ್ಲಿ ಏನು ಗೊತ್ತಾ, ಸೊ ಇಲ್ಲಿ ದೇವನಹಳ್ಳಿ ಹತ್ರ ಇರೋದ್ರಿಂದ ಯಾವಾಗ್ಲೂ ಫ್ಲೈಟ್ ಹೋಗ್ತಾ ಇರುತ್ತೆ ಫುಲ್. ಇವಾಗ್ಲೂ ಒಂದು ಬರ್ತಾ ಇದೆ, ತೋರಿಸ್ತೀನಿ ಇರಿ. ಸೊ ಯಾವಾಗ್ಲೂ ಅಷ್ಟೇ ಫ್ಲೈಟ್ ಒಂದು ಐದು ನಿಮಿಷಕ್ಕೆ ಒಂದೊಂದು ಹೋಗುತ್ತಾ, ಐದು ನಿಮಿಷಕ್ಕೆ ಒಂದೊಂದು ಕರೆಕ್ಟಾಗಿ ಹೋಗ್ತಾ ಇರುತ್ತೆ. ನಾನು ಸೆಲ್ಫಿಯಲ್ಲೇ ತೋರಿಸ್ತೀನಿ. ಅಯ್ಯೋ, ಎಲ್ಲಿ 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 ಕಾಣಿಸ್ತಲ್ಲ.
ಓಕೆ, ಅಲ್ಲಿ ನೋಡಿ, ಅಲ್ಲಿ ಬರ್ತಾ ಇದೆ. ಬಟ್ ಅದು ನಿಮಗೆ ದೂರ ತರ ಕಾಣಿಸುತ್ತೆ, ಅದು ದೂರ ಇಲ್ಲ, ನಮ್ಗೊಂಥರ ಹತ್ರ ತರ. ಯಾಕೆಂದ್ರೆ ಅಲ್ಲಿ ನಮ್ಮ ಬೆಂಗಳೂರಲ್ಲಿ ದೂರ ತರ ಕಾಣಿಸುತ್ತೆ, ಇಲ್ಲಿ ಸ್ವಲ್ಪ ಹತ್ರ ಇರೋ ತರನೇ ಕಾಣಿಸುತ್ತೆ. ಸಖತ್ತು ಐದೈದು ನಿಮಿಷಕ್ಕೂ ಇದೇ ತರ ಸೌಂಡ್ ಬರುತ್ತೆ. ಹಾಗೆ ಬ್ಯಾಕ್ ಗ್ರೌಂಡ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ಕ್ಲೌಡ್. ಸೊ ಇಲ್ಲೊಂಥರ ಬತ್ ಹಾ ಯಾವ್ದದು ವಿಸ್ತಾರ. ಸೊ ಫ್ಲೈಟ್ ವಿಸ್ತಾರ ನೋಡಿ, ಅದ್ರಲ್ಲಿ ನೇಮ್ ಕೂಡ ನಾವು ನೋಡ್ಬೋದು. ಸೊ ವಿಸ್ತಾರ ಫ್ಲೈಟ್. ಹಾಗೆ ಹಿಂದೆ ನೋಡಿ ಗ್ರೀನ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇಲ್ಲಿ ಬಂದ್ರೆ ಇದೊಂದು ಅಡ್ವಾಂಟೇಜ್, ನಮ್ಮ ಊರ್ಗ್ ಹೋದೋ ತರ ಫೀಲ್ ಆಗುತ್ತೆ, ಮತ್ತೆ ತರ ಚೆನ್ನಾಗಿದೆ ಇಲ್ಲಿ. ಸೊ ಪಕ್ಕದಲ್ಲಿ ಹೊಲ ಎಲ್ಲ ಇದೆ, ಇದು ಮೇ ಬಿ ರಾಗಿ ಎಲ್ಲ ಬಿತ್ತಿದ್ದಾರೆ, ಅದೆಲ್ಲ ಹುಟ್ಟಿದೆ. ಸೊ ಸಖತ್ತಾಗಿದೆ ವೆದರ್ ಕೂಡ. ಇವತ್ತು ಮಳೆ ಬಂದು ಹೋಗಿದೆ ಅಲ್ವಾ, ಸೊ ವೆದರ್ ಕೂಡ ಸಖತ್ತಾಗಿದೆ. ಸೊ ನಾವು ಕೂಡ ಇವಾಗ ಊಟ ಎಲ್ಲ ಮುಗಿಸ್ಕೊಂಡು ಹೊರಡ್ಬೇಕು, ಲೇಟ್ ಆಗುತ್ತೆ. ಆ ಸ್ವಲ್ಪ ಹೊತ್ತು ನಾನೇ ನಾನೇ ಯಾವಾಗಲೇ ಹೊರಡೋಣ ಅಂದ್ರು, ನಾನೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡೋಣ ಅಂದ್ಬಿಟ್ಟು. ಚೆನ್ನಾಗಿದೆ ಅಲ್ವಾ ವೆದರ್ ಎಲ್ಲ ಇಲ್ಲಿ. ಸೊ ಹಾಗಿದ್ರೆ ಇವತ್ತು ರಜಾ ಇತ್ತಲ್ವ ಅಂದ್ಬಿಟ್ಟು ಆಲ್ಮೋಸ್ಟ್ ಒಂದು ದಿನ ಇಲ್ಲೇ ಹೋಯ್ತು. ಆ ಒಂದು ದಿನ ಆಲ್ಮೋಸ್ಟ್ ಟೈಮ್ನ ಸ್ಪೆಂಡ್ ಮಾಡಿದ್ವಿ. ಸೊ ಒಬ್ರು ಮನೇಲೆ ಫಂಕ್ಷನ್ ಆಗಿದ್ರೆ ಬೆಳಗ್ಗೆಯಿಂದ ಸಂಜೆ ತನಕ ಇಷ್ಟೊತ್ತು ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದು. ಎರಡು ಒಂದೇ ದಿನ ಆಗಿದ್ರಿಂದ ಅಲ್ಲೂ ಸ್ವಲ್ಪ ಇಲ್ಲಿ ಸ್ವಲ್ಪ ಎರಡು ಟೈಮ್ನ ಸ್ಪೆಂಡ್ ಮಾಡೋದು. ನಾವು ಮೇಲೆ ಏನಕ್ಕೆ ಬಂದಿದ್ದು ಗೊತ್ತಾ? ಸೊ ಇಲ್ಲಿ ಚೆನ್ನಾಗಿತ್ತಲ್ವ ಅದು ಬ್ಯಾಕ್ಗ್ರೌಂಡ್ ಎಲ್ಲ ಸಕ್ಕತ್ತಾಗಿತ್ತಲ್ಲ, ಸೊ ಅದಕ್ಕೆ ರೀಲ್ಸ್ ಮಾಡಬೇಕು ಅಂದ್ಬಿಟ್ಟು ಅನಿನ ಮೇಲ್ಗಡೆ ಕರ್ಕೊಂಬಂದಿದ್ದೆ. ಒಂದೆರಡು ರೀಲ್ಸ್ ವಿಡಿಯೋ ಕೂಡ ಮಾಡ್ಕೊಂಡು ಸೊ ಚೆನ್ನಾಗಿ ಬಂದಿದೆ. ಬನ್ನಿ ಇವಾಗ ಕೆಳಗಡೆ ಹೋಗಿ ಊಟ ಮಾಡಿಬಿಟ್ಟು ಹೊರಡ್ತೀವಿ. ಮೇ ಬಿ ಇದು ಲಾಂಗ್ ವಿಡಿಯೋ ಆದರೆ ನಾನು ಟೂ ವ್ಲಾಗಲ್ಲಿ ಹಾಕ್ತೀನಿ, ಇಲ್ಲಾಂದರೆ ಸೊ ಕಮ್ಮಿ ಇದ್ದರೆ ನೋಡ್ತೀನಿ. ಎಲ್ಲ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಲ್ವ, ಸೊ ಹಾಗಾಗಿ ಜಾಸ್ತಿ ಏನಾದರೂ ಇದ್ದರೆ ಯಾವುದನ್ನು ಮಿಸ್ ಮಾಡೋಕ್ಕೆ ಹೋಗಲ್ಲ, ಹಾಗಾಗಿ ಎರಡು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ಒಂದಕ್ಕೆ ಆದರೆ ಒಂದೇ ವ್ಲಾಗಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಲಾಂಗ್ ವಿಡಿಯೋ ಆದರೆ ನೋಡೋರ್ಗೂ ಬೋರ್ ಹೊಡಿಬೋದು, ಅದಕ್ಕೇ ಸೊ ಶಾರ್ಟ್ ಶಾರ್ಟ್ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ ಯಾವಾಗ ಒಂದೊಂದು ಮತ್ತೆ ಒಂದು ಬರ್ತಾ ಇದೆ. ಇಲ್ಲೊಂಥರ ಹಾಗೇನೆ ಅಲಾರಾಮ್ ಥರ ಒಂದು ಐದು ನಿಮಿಷಕ್ಕೆ ಹಂಗೆ ಹೋಗ್ತದೆ, ಇದು ಐದು ನಿಮಿಷನೂ ಆಗಿಲ್ಲ, ಒಂದು ಎರಡು ನಿಮಿಷ ಆಗಿದೆ, ಹಿಂದೆನೇ ಬರ್ತಾ ಇದೆ. ಬನ್ನಿ ಕೆಳಗಡೆ ಹೋಗಿ ಊಟ ಮಾಡಿಬಿಟ್ಟು ಹೊರಡೋಣ. ಏನದು
ಇದು ನಂಗೆ ಸಿಕ್ತಿದ್ದು.
ಎಲ್ಲಿ ಸಿಕ್ತು?
ನಂಗ್ ನಾನು ಮಾಡ್ಕೊಂಡೆ.
ಹೌದಾ, ಫ್ಲವರ್ ಅದು
ಹೆಂಗಪ್ಪ ಮಾಡಿದ್ದು?
ಹಂಗೆ ಆಮೇಲೆ ಎತ್ತು ಬಿಸಾಕ್ತಾ ಇದ್ದೆ.
ಹ್ಮ್.
ಹೌದಾ?
ಅಷ್ಟೇ.
ಬಾಸು ಎಷ್ಟು ಕ್ಯೂಟಾಗಿ ಮಾತಾಡ್ತಾನೆ ಗೊತ್ತಾ ಈ ನಡುವೆ. ಸೊ ಎಲ್ಲನೂ ಮಾತಾಡೋಕ್ಕೆ ಅವನಿಗೆ ಗೊತ್ತಿಲ್ಲ ಅಂದ್ರೂ ಅದನ್ನು ಮಾತಾಡೋದಕ್ಕೆ ಟ್ರೈ ಮಾಡ್ತಾನೆ. ಸಕ್ ಅದು ಕೇಳೋದಕ್ಕೇ ಒಂಥರ ತುಂಬ ಚೆನ್ನಾಗಿರುತ್ತೆ. ಸೊ ಇವಾಗ ನಾವು ಕೂಡ ಇಲ್ಲಿಂದ ಹೊರಟ್ವು. ಟೈಮ್ ಒಂದು ಏಯ್ಟ್ ತರ್ಟಿ ಆಗಕ್ಕೆ ಬಂದಿತ್ತು ಆ ಟೈಮಲ್ಲಿ. ಸೊ ಲೈಟಾಗಿ ಊಟ ಕೂಡ ನಾವು ಅಲ್ಲೇ ಮಾಡಿಕೊಂಡು ಕಾಳು ಸಾಂಬಾರು ಮುದ್ದೆ ಎಲ್ಲ ಮಾಡಿದರು. ಸೊ ಇನ್ನೇನು ತಿನ್ನೋಕೆ ಹೋಗಲಿಲ್ಲ, ಕಾಳು ಸಾಂಬಾರು ಹೊಟ್ಟೆ ತುಂಬ ಮುದ್ದೆ ಚೆನ್ನಾಗಿತ್ತು, ಅದನ್ನೇ ತಿಂದ್ಕೊಂಡ್ವು. ಇನ್ನೇನು ಆಲ್ರೆಡಿ ಊಟ ಟೈಮ್ ಆಗಿತ್ತಲ್ವ, ಸೊ ಅಲ್ಲೇ ಊಟ ಮುಗಿಸ್ಕೊಂಡು ಎಲ್ರೂ ಬಂದ್ವು. ಇನ್ನು ಮನೆಗೆ ಹೋಗಿ ಮಾಡೋಕ್ಕೂ ಆಗಲ್ಲ, ಟೈಮ್ ಆಗಿತ್ತಲ್ವ ಅಂತ. ಹಾಗೇನೆ ಅವರು ರೋಡ್ ಗೊತ್ತಿರಲಿಲ್ವಲ್ಲ, ಅವಾಗೆ ಹಾಗೆ ಬಂದು ರೋಡ್ ಹತ್ರ ಬಿಟ್ಕೊಟ್ರು. ಸೊ ಅಲ್ಲಿಂದ ಒಂದು ಏಯ್ಟ್ ತರ್ಟಿಗೆ ಹೊರಟವು.
ಹಾಯ್ ಫ್ರೆಂಡ್ಸ್, ಸೊ ಮನೆಗೆ ಬಂದು ಮನೆಗೆ ಬಂದು ಡ್ರೆಸ್ ಎಲ್ಲ ಚೇಂಜ್ ಮಾಡಿ, ಹಾಗೆ ನನ್ನ ಮೇಕಪ್ ಎಲ್ಲ ಕೂಡ ರಿಮೂವ್ ಮಾಡಿ, ಸೊ ಸ್ವಲ್ಪ ಹೊತ್ತು ರೆಸ್ಟ್ ಕೂಡ ಮಾಡಿದ್ರು. ಹಾಗೆ ಬಾಸು ಹೃದಯ ಅವರೆಲ್ಲ ನಿದ್ದೆಗೆ ಹೋಗ್ಬಿಟ್ರು. ಕಾರಿಂದ ಬರ್ಬೇಕಾದ್ರೆ ನಿದ್ದೆ ಮಾಡ್ತಾಯಿದ್ರು. ಇವಾಗ ಅವನು ಸ್ವಲ್ಪ ಕ್ರ್ಯಾಂಕಿಯಾಗಿ ಹತ್ಕೊಂಡು ಮಲ್ಕೊಂಡ. ಸೊ ಅಲ್ಲಿಂದ ನಾವು ಬಿಟ್ಟಿದ್ದೇನೆ nine thirty nine thirty nine thirty ಆಗಿತ್ತು. ನೈನ್ ತರ್ಟಿ ಎಲ್ಲ ನಾವು ಮನೆಗೆ ಬಂದಾಗಿತ್ತು ಇಲ್ಲಮ್ಮ ನೈನ್
ಅಲ್ಲಿ ಏಯ್ಟ್ ತರ್ಟಿ, ಇಲ್ಲಿ ಮನೆಗೆ ನೈನ್ ತರ್ಟಿ.
ಹಾಂ, ಅಲ್ಲಿ ಏಯ್ಟ್ ತರ್ಟಿಗೆ ಬಿಟ್ವು. ಮನೆಗೆ ಬರೋ ಅಷ್ಟೊತ್ತಿಗೆ ನೈನ್ ತರ್ಟಿ ಆಗಿತ್ತು. ಸೊ ನಾಳೆ ರಜೆ ಇತ್ತಲ್ವ, ಹಾಗಾಗಿ ಸ್ವಲ್ಪ ಹೊತ್ತಲ್ಲೇ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಬಂದ್ವು. ಸೊ ಇದಾಗಿತ್ತು ಇವತ್ತಿನ ಗುರುಪ್ರವೇಶದ ವೀಡಿಯೋ. ನಿಮಗೇನಾದರೂ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ವೀಡಿಯೋನ ಶೇರ್ ಮಾಡ್ಕೊಳ್ಳಿ. ನಾನು ಹೊಸ ವೀಡಿಯೋ ಜೊತೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching. Lots of love.
ಅದೇ ಅಲ್ಲೇ ನಾನು ಇನ್ನೊಂದು Content.
Bye.